ನಮಸ್ತೆ ಸ್ನೇಹಿತರೆ, Vamana 3vikrama ಚಾನೆಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಭಾರತದ ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಮಹಾಭಾರತ ಗ್ರಂಥಕ್ಕೆ ತನ್ನದೇ ಆದ ವಿಶಿಷ್ಟ ಸ್ಥಾನವಿದೆ. ಅದರಲ್ಲಿ ಬರುವ ಅತಿ ಪ್ರಮುಖ ವ್ಯಕ್ತಿಗಳೆಂದರೆ ಪಂಚಪಾಂಡವರು. ವಾಸ್ತವವಾಗಿ ಪಾಂಡವ ಎನ್ನುವ ಪದ ಅವರ ತಂದೆಯಾದ ಪಾಂಡು ಮಹಾರಾಜನ ಹೆಸರಿನಿಂದ ಬಂದಿದೆ. ಈ ಪಾಂಡು ಮಹಾರಾಜರ 5 ಜನ ಮಕ್ಕಳನ್ನು ಪಂಚಪಾಂಡವರು ಎನ್ನುತ್ತಾರೆ. ಆ ಪಂಚಪಾಂಡವರು ಯಾರೆಂದರೆ ಯುಧಿಷ್ಠಿರ ಅಥವಾ ಧರ್ಮರಾಯ, ಭೀಮಸೇನ, ಅರ್ಜುನ, ನಕುಲ ಮತ್ತು ಸಹದೇವ. ಈ 5 ಜನ ಹಿಂದೂ ಧರ್ಮದಲ್ಲಿ ಪಂಚಪಾಂಡವರು ಎಂದು ಪ್ರಸಿದ್ಧರಾಗಿದ್ದಾರೆ. ಪಾಂಡು ಮಹಾರಾಜನಿಗೆ ಕುಂತಿದೇವಿ ಮತ್ತು ಮಾದ್ರಿದೇವಿ ಎಂಬ ಇಬ್ಬರು ಪತ್ನಿಯರು ಇರುತ್ತಾರೆ. ಕುಂತಿದೇವಿಗೆ ಜನಿಸಿದ 3 ಜನ ಮಕ್ಕಳೆಂದರೆ ಧರ್ಮರಾಯ, ಭೀಮಸೇನ ಮತ್ತು ಅರ್ಜುನ. ಈ 3 ಜನರು ಕುಂತಿದೇವಿಯ ಮಕ್ಕಳಾಗಿರುವುದರಿಂದ ಇವರನ್ನು ಕೌಂತೇಯರು ಎಂದು ಕೂಡ ಜನ ಕರೆಯುತ್ತಾರೆ. ನಂತರ ಪಾಂಡು ಮಹಾರಾಜರ ಎರಡನೇ ಪತ್ನಿಯಾದ ಮಾದ್ರಿದೇವಿಗೆ ನಕುಲ ಮತ್ತು ಸಹದೇವ ಎಂಬ ಇಬ್ಬರು ಮಕ್ಕಳು ಜನಿಸುತ್ತಾರೆ. ಈ 5 ಜನ ಪುತ್ರರೇ ಮಹಾಭಾರತ ಮಹಾಕಾವ್ಯದ ಪಂಚಪಾಂಡವರು. ಪಾಂಡವರಲ್ಲಿ ಮೊದಲನೆಯವನು ಯುಧಿಷ್ಠಿರ. ಯಮಧರ್ಮನೇ ಒಂದು ರೂಪದಿಂದ ಯುಧಿಷ್ಠಿರನಾಗಿ ಅವತರಿಸಿ ಬಂದ. ಯುದ್ಧದ ಸಮಯದಲ್ಲಿಯೂ ಕೂಡ ಸ್ಥಿರವಾದ ಮನಸ್ಸನ್ನು ಉಳ್ಳವನಾಗಿರುವುದರಿಂದ ಇವನಿಗೆ ಯುಧಿಷ್ಠಿರ ಎಂಬ ಹೆಸರು ಅನ್ವರ್ಥವಾಗಿದೆ. ಈ ಯುಧಿಷ್ಠಿರ ಇಂದ್ರಪ್ರಸ್ಥ ಅಂದರೆ ಈಗಿನ ದೆಹಲಿ ನಗರವನ್ನು ಸಮೃದ್ಧವಾಗಿ ಆಳಿದ ರಾಜ. ನ್ಯಾಯ ಮತ್ತು ನೈತಿಕತೆ ಇವನ ಸದ್ಗುಣವಾಗಿತ್ತು. ಶ್ರೀಕೃಷ್ಣ ಪರಮಾತ್ಮನ ಸಹಾಯದಿಂದ ಯುಧಿಷ್ಠಿರ 2 ಅಶ್ವಮೇಧ ಯಾಗಗಳನ್ನು ಮಾಡಿದನು ಮತ್ತು ಒಂದು ರಾಜಸೂಯ ಯಾಗವನ್ನು ಮಾಡಿದನು. ತನ್ನ ಧರ್ಮಯುತ ಆಡಳಿತದಿಂದ ಜನರಿಂದ ಈ ಯುಧಿಷ್ಠಿರ ಧರ್ಮರಾಯ ಎಂದು ಪ್ರಸಿದ್ಧನಾದನು. ಪಾಂಡವರಲ್ಲಿ ಎರಡನೆಯವನು ಭೀಮಸೇನ. ಸಾಕ್ಷಾತ್ ಜೀವೋತ್ತಮರಾದ ವಾಯುದೇವರೇ ಭೂಮಿಯಲ್ಲಿ ಧರ್ಮವನ್ನು ರಕ್ಷಿಸಲು ಭೀಮಸೇನನಾಗಿ ಅವತರಿಸಿದರು. ಭೀಮ ಎಂದರೆ ಭಯಾನಕವಾದ ಶಕ್ತಿಯುಳ್ಳವನು ಎಂದರ್ಥ. ಭೀಮನ ಪರಾಕ್ರಮ 1000 ಆನೆಗಳನ್ನು ಮೀರಿಸುವಂತಿತ್ತು.
ಕುರುಕ್ಷೇತ್ರ ಯುದ್ಧದಲ್ಲಿ ಭೀಮ ಕಲಿರಾಕ್ಷಸನಾದ ದುರ್ಯೋಧನನನ್ನು ಕೊಂದ. ಗದಾಯುದ್ಧದಲ್ಲಿ ಪ್ರವೀಣನಾಗಿದ್ದ ಭೀಮಸೇನ ವಿಷ್ಣುದ್ವೇಷಿಗಳಾದ ಜರಾಸಂಧ ಮುಂತಾದ ಅನೇಕ ರಾಕ್ಷಸರನ್ನು ಸಂಹರಿಸಿದ. ವನವಾಸದ ಸಂದರ್ಭದಲ್ಲಿ ಹಿಡಿಂಬ, ಬಕಾಸುರ ಮುಂತಾದ ರಾಕ್ಷಸರನ್ನು ಕೊಂದ. ಶ್ರೀಕೃಷ್ಣ ಪರಮಾತ್ಮನ ಆಜ್ಞೆಯನ್ನು ಎಂದಿಗೂ ತಿರಸ್ಕರಿಸದ ಏಕೈಕ ಪಾಂಡವ ಭೀಮಸೇನ. ಪಾಂಡವರಲ್ಲಿ ಮೂರನೆಯವನು ಅರ್ಜುನ. ದೇವತೆಗಳ ಒಡೆಯನಾದ ಇಂದ್ರದೇವನೇ ಒಂದು ರೂಪದಿಂದ ಭೂಮಿಯಲ್ಲಿ ಅರ್ಜುನನಾಗಿ ಅವತರಿಸಿದ. ಬಿಲ್ವಿದ್ಯೆಯಲ್ಲಿ ಅರ್ಜುನನನ್ನು ಮೀರಿಸುವ ಸಾಮರ್ಥ್ಯ ಯಾರಿಗೂ ಇರಲಿಲ್ಲ. ಗಾಂಡೀವ ಎಂಬ ಬಿಲ್ಲನ್ನು ಉಪಯೋಗಿಸುತ್ತಿದ್ದರಿಂದ ಇವನಿಗೆ ಗಾಂಡೀವಧಾರಿ ಎಂದು ಕೂಡ ಕರೆಯಲಾಗುತ್ತಿತ್ತು. ಅರ್ಜುನ ಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆದಿದ್ದನು. ಕುರುಕ್ಷೇತ್ರದ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಭಗವದ್ಗೀತೆಯ ರೂಪದಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ಉಪದೇಶಿಸಿದ. ಪಾಂಡವರಲ್ಲಿ ನಾಲ್ಕನೆಯವನು ನಕುಲ. ಇವನು ಪಾಂಡು ಮತ್ತು ಮಾದ್ರಿಯ ಮಗ. ಅಶ್ವಿನಿ ದೇವತೆಗಳಲ್ಲಿ ಒಬ್ಬನಾದ ನಸತ್ಯ ಎನ್ನುವ ದೇವತೆ ನಕುಲನಾಗಿ ಅವತರಿಸಿದ. ಇವನು ಒಬ್ಬ ಮಹಾರಾಜತಾಂತ್ರಿಕನಾಗಿದ್ದ. ಯುದ್ಧ ಕಲೆಗಳನ್ನು ಪ್ರಯೋಗಿಸುವುದರಲ್ಲಿ ನಿಪುಣನಾಗಿದ್ದ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಶಕುನಿಯ ಅನೇಕ ಪುತ್ರರನ್ನು ಸಂಹರಿಸಿದ. ಪಾಂಡವರಲ್ಲಿ ಐದನೆಯವನು ಸಹದೇವ. ಇವನು ಕೂಡ ಪಾಂಡು ಮತ್ತು ಮಾದ್ರಿಯ ಮಗ. ಇವನು ಅಶ್ವಿನಿ ದೇವತೆಗಳಲ್ಲಿ ಮತ್ತೊಬ್ಬನಾದ ದಸ್ರುವಿನ ಅವತಾರ. ಸಹದೇವನು ಅತ್ಯಂತ ಬುದ್ಧಿವಂತನಾಗಿದ್ದ. ಮಹಾಭಾರತ ಯುದ್ಧದ ಸಮಯದಲ್ಲಿ ಸಹದೇವ ಶಕುನಿ ಮತ್ತು ಅವನ ಮಗ ಉಲೂಕನನ್ನು ಕೊಂದ. ಹೀಗೆ ವಾಯುದೇವರು, ಇಂದ್ರದೇವರು, ಯಮದೇವರು ಮತ್ತು ಇಬ್ಬರು ಅಶ್ವಿನಿ ದೇವತೆಗಳು ಪಾಂಡವರಾಗಿ ಭೂಮಿಯಲ್ಲಿ ಅವತರಿಸಿ ಧರ್ಮವನ್ನು ರಕ್ಷಿಸಿದರು.